ಜಿಲ್ಲಾಧಿಕಾರಿಗಳಿಲ್ಲದೆ ಇರೋ ಕಾರಣಕ್ಕೆ
ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಿ ಪಡಿತರ ಚೀಟಿಯ ಅನ್ನಭಾಗ್ಯದ ಬಿಪಿಎಲ್ ಫಲಾನುಭವಿಗಳ ಅಕ್ಕಿಯನ್ನು ಸರ್ಕಾರಿ ನ್ಯಾಯಬೆಲೆ ಅಂಗಡಿಯವರು ಖಾಸಗಿ ರೈಸ್ ಮಿಲ್ಗಳಿಗೆ ಕಾಳಸಂತೆಯಲ್ಲಿ ಮಾರಿ ರೈಸ್ ಮಿಲ್ನವರು ಅಕ್ರಮವಾಗಿ ಪಾಲಿಶ್ ಮಾಡಿ 25, 10 ಮತ್ತು 5 ಕೆಜಿಗಳ ಚೀಲಗಳಲ್ಲಿ ಬ್ರಾಂಡೆಡ್ ಹೆಸರುಗಳನ್ನು ನಕಲು ಮಾಡಿ ಮಾರಾಟ ಮಾಡಿ ಇದರಿಂದ ಜಿಲ್ಲೆಯ ಬಿಪಿಎಲ್ ಪಡಿತರ ಚೀಟಿಯ ಫಲಾನುಭವಿಗಳಿಗೆ ಸರಿಯಾದ ಅಕ್ಕಿಯನ್ನು ನೀಡದೆ ಬಡವರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿ ವಂಚನೆ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಮರ ಸೇನೆ ರಾಜ್ಯ ಅಧ್ಯಕ್ಷ ಸೋಮಶೇಖರ್ ಅವರು ಹೇಳಿದರು.
SDM DC ಅವ್ರು ಕೊಡಬೇಕು ಅಂತೇಳಿ ಕೊಟ್ಟಿದ್ದೀವಿ ಮನವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸಮರ ಸೇನೆ ವತಿಯಿಂದ ಏನು ಆಹಾರ ಸರಬರಾಜು ಇಲಾಖೆ ಇಲ್ಲಿ ನಡೀತಾ ಇರುವಂತಹ ಅಕ್ಕಿ, ಪಡಿತರ ಚೀಟಿ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಯಾವ ರೀತಿ ಅಂತಂದರೆ, ಅಕ್ರಮವಾಗಿ ಇದು ಮಾಡಿಕೊಂಡು ಮಿಲ್ಗಳಲ್ಲೆಲ್ಲ ಪಾಲಿಶ್ ಮಾಡಿ ನಾನಾ ಬ್ರಾಂಡು ಹೆಸರುಗಳನ್ನು ಇಟ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ಅಕ್ರಮವಾಗಿ ಅಕ್ಕಿಯನ್ನು ಮಾರಾಟ ಮಾಡುತ್ತಿದ್ದಾರೆ. ಸಂಬಂಧಪಟ್ಟಂತಹ ಆಹಾರ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಮೌಖಿಕವಾಗಿ ತಂದ್ರೂ ಹೇಳಿಲ್ಲ, ಲೆಟರ್ ಕೊಟ್ಟಿದ್ರು ಹೇಳಿಲ್ಲ, ಎಂಥದ್ದು ಮಾಡಿಲ್ಲ. ಅದಕ್ಕೆ ಇವತ್ತು ಏನು ಮಾಡ್ತಿದ್ದೀವಿ ಅಂತಂದರೆ, ಒಂದು ಲೆಟರ್ ಕೊಡೋ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಹಾರ ಇಲಾಖೆ, ಸರಬರಾಜು ಇಲಾಖೆ ಇವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಇವರು ಮುಂದಿನ ದಿನಗಳಲ್ಲಿ ಏನಾದರೂ ಇಂತಹ ಹಗರಣಗಳು, ಇಂತಹ ಒಂದು ಅಕ್ಕಿ ದಂಧೆಯನ್ನು ನಿಲ್ಲಿಸಲಿಲ್ಲ ಅಂತಂದರೆ ಉಗ್ರವಾದ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ, ಏನು ಅಕ್ರಮವಾಗಿ ನಡೀತಾ ಇದ್ದಾವೆ ಈ ರೈಸ್ ಮಿಲ್ಗಳು, ಅದನ್ನು ಕೇಳೋರೇ ಇಲ್ಲ. ಪಡಿತರ ಚೀಟಿ ಅಕ್ಕಿಯನ್ನು ಕಾಳಸಂತೆಯಲ್ಲಿ ಹರಾಜಾಕೋ ರೀತಿಯಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಇದಾಗಿದೆ. ಹಲವಾರು ಬಾರಿ ಅವ್ರ ಗಮನಕ್ಕೆ ತಂದರೂ ಸಹ ಅವ್ರು ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಅದಕ್ಕೆ ಏನು ಲೆಟರ್ ಕೊಡುವ ಮುಖಾಂತರ, ಮನವಿ ಕೊಡುವ ಮುಖಾಂತರ ಜಿಲ್ಲಾಧಿಕಾರಿಗಳು ಮತ್ತು ಆಹಾರ ಸರಬರಾಜು ಇಲಾಖೆಯವರಿಗೆ ಮನವಿ, ಆಯುಕ್ತರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನು ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಿಲ್ಲುಗಳಿಗೂ ಭೇಟಿ ನೀಡಿ ಈ ಪಡಿತರ ಚೀಟಿ ಅಕ್ಕಿಯನ್ನು ಪಾಲಿಶ್ ಮಾಡ್ತಿರುವಂತಹ ದಂಧೆಕೋರರನ್ನು ಬಂಧಿಸಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ, ಏನು ಅಕ್ರಮ ಮಿಲ್ಲುಗಳಿದ್ದಾವೆ ಅದನ್ನೆಲ್ಲ ಇವರು
ಮುಚ್ಚಬೇಕು, ರೈಸ್ ಮಿಲ್ ಮುಚ್ಚಬೇಕು.
ಮುಟ್ಟುಗೋಲು ಹಾಕ್ಕೊಂಡು ಸರ್ಕಾರದ ವಶಕ್ಕೆ ಪಡಿಸ್ಕೋಬೇಕು. ಇದನ್ನೆಲ್ಲ ಅದರಲ್ಲಿರುವಂಥ ಅಕ್ಕಿನೆಲ್ಲ ಸರ್ಕಾರದ ವಶಕ್ಕೆ ಪಡಿಸ್ಕೋಬೇಕು. ಅವರು ಪಡಿಸ್ಕೊಂಡಿಲ್ಲ ಅನ್ನೋ ವಿಚಾರ ಬಂದಾಗ ಮುಂದಿನ ದಿನಗಳಲ್ಲಿ ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತೇವೆ. ಆದಿ ಬೀದಿಯಲ್ಲಿ ಟೆಂಪೋಗಳಲ್ಲಿ, ಲಾರಿಗಳಲ್ಲಿ ಸಾಗಾಣಿಕೆ ಆಗ್ತಾ ಇದೆ, ಅದನ್ನು ಯಾರೂ ತಡೆಗಟ್ತಾ ಇಲ್ಲ, ಕೇಳೋರಿಲ್ಲ. ಬಡವ್ರಿಗೆ ಸಿಕ್ಕಬೇಕಾದಂಥ ಅಕ್ಕಿ ಬಡವರು ಸಿಗ್ತಾ ಇಲ್ಲ. ಸಿಗದೇ ಇರೋ ಕಾರಣ ನಾವೇನಾಗ್ತಾ ಇದೆ, ಈ ಥರ ಆಗ್ತಾ ಇದೆ.
ಒಂದು ಅಂಗನವಾಡಿ ಕೇಂದ್ರಗಳಲ್ಲೂ ಸರ್ಕಾರದಿಂದ ಬರೋ ಅಕ್ಕಿನ ಯಾರೋ ದಳ್ಳಾಳಿಗಳು ಮಾರ್ಕೊಂತ ಇದ್ದಾರೆ, ಅದೊಂದಾಗಿರ್ಬೋದು. ಮತ್ತು ಈಗ ಏನು ರೇಷನ್ ಅಂಗಡಿಗೆ ಬರುವಂಥ ಅಕ್ಕಿಗಳು ಅವ್ರೇನು ಮಾಡ್ತಾ ಇದ್ದಾರೆ, ಇಲ್ಲಿ ತಮ್ಮ ತಗೊಳ್ತಾ ಇದ್ದಾರೆ. ಇವ್ರು ತಮ್ಮ ತಗೊಂಡು ಅಕ್ಕಿ ಕೊಡ್ದೇ ಮಾರಾಟ ಮಾಡ್ಕೊತಾವ್ರೆ. ಇನ್ನೂ ಹಲವಾರು ಕಾರ್ಡ್ಗಳು ಸಮಸ್ಯೆನೂ ಇದೆ. ಸರ್ಕಾರ ಏನು ಯಾರು BPL ದಾರರು ಇದ್ದಾರೋ ಅವ್ರಿಗೆ, ಬಡವರಿಗೆ BPL ದಾರರಿಗೆ BPL card ಕೊಡಬೇಕು. ಶ್ರೀಮಂತರಿಗೆಲ್ಲ ಕೊಡೋ ಅವಶ್ಯಕತೆ ಇಲ್ಲ, ಅವ್ರು ಮಾರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂಥ ಕಾರ್ಡ್ಗಳನ್ನು ರೇಷನ್ ಅಂಗಡಿಯವರೇ ಮಾಡಿಸಿಟ್ಕೊಂಡಿದ್ದಾರೆ. ಅವ್ರು ಮಾಡಿಸಿಟ್ಕೊಂಡು ತಮ್ಮ ಕೊಡಿಸೋದು, ಅಕ್ಕಿ ಮಾರಾಟ ಮಾಡ್ಕೊಳ್ಳೋದು, ಈ ಥರ ಮಾಡ್ತಾ ಇದ್ದಾರೆ. ಇಂಥ ದಂಧೆಗೆಲ್ಲ ಕಡಿವಾಣ ಹಾಕಲೇಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, MR Ravi ಸಾಹೇಬರು ಇಂಥ ದಂಧೆಗೆ ಕಡಿವಾಣ ಹಾಕಿರ್ಬೋದು, ಮಾನ್ಯ ಆಹಾರ ಇಲಾಖೆ ಅಧಿಕಾರಿಗಳಾಗಿರ್ಬೋದು. ಇನ್ನು ಮುಂದೆ ಈ ರೀತಿ ಆಗದೆ ಹಂಗೆ ಏನು ಸಂಬಂಧಪಟ್ಟಂಗೆ ಎಲ್ಲ ಮಿಲ್ಗಳಿಗೂ ಭೇಟಿ ನೀಡಿ ಅಲ್ಲಿರುವಂಥ ಅಕ್ಕಿಗಳನ್ನೆಲ್ಲ ತಮ್ಮ ಸರ್ಕಾರದ ವಶಕ್ಕೆ ಪಡಿಸ್ಕೋಬೇಕು. ನೀವು ಪಡಿಸ್ಕೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ರೀತಿಯಲ್ಲಿ ಹೋರಾಟ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ತೀವಿ ಅಂತ ಹೇಳಿ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾನು ಸೋಮಶೇಖರ್, ಕರವೇ ಸಮರಸೇನೆ ರಾಜ್ಯಾಧ್ಯಕ್ಷರು, ಕೋಲಾರ.